ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನಿಮ್ಮನ್ನ ಕರ್ತನ ಪರಿಶುದ್ಧ ನಾಮದಲ್ಲಿ ವಂದಿಸುವವನಾಗಿದ್ದೇನೆ. ಕರ್ತನ ಕೊಟ್ಟಂತ ಈ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ತಿರುಗಿ ಶಿಷ್ಯನ ಸದ್ಗುಣಗಳನ್ನು ನೋಡಿಕೊಳ್ಳುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ ಪ್ರಿಯರೇ. ಒಬ್ಬ ಶಿಷ್ಯ ಈ ಭೂಮಿಯ ಮೇಲೆ ಆತನು ಬೆಳಕಿನವನಾಗಿರಬೇಕೆಂಬುದಾಗಿ ನಿನ್ನಿನ ದಿವಸ ನಾವು ನೋಡಿಕೊಂಡೆವು. ಈ ದಿವಸ ಒಬ್ಬ ಶಿಷ್ಯ ಆತನು ಯೇಸುವಿನಂತೆ ಪರಿಶುದ್ಧನಾಗಿರಬೇಕೆಂಬುದಾಗಿ ನಾವು ಒಂದು ಯೋಹಾನ ಮೂರನೇ ಅಧ್ಯಾಯದ ಅಲ್ಲಿ ಮೂರನೇ ವಚನದಲ್ಲಿ ನೇರವಾಗಿ ನಮಗೆ ಕರೆ ಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಆತನ ಮೇಲೆ ನಿರೀಕ್ಷೆಯನ್ನಿಟ್ಟಿರುವ ಪ್ರತಿಯೊಬ್ಬನು ಕ್ರಿಸ್ತನು ಶುದ್ಧನಾಗಿರುವಂತೆಯೇ ತನ್ನನ್ನು ಶುದ್ಧಿ ಮಾಡಿಕೊಳ್ಳುತ್ತಾನೆ. ಪ್ರಿಯರೇ ನೋಡ್ರಿ, ನಮಗೆ ಒಂದು ಕರೆ ಏನಂದ್ರೆ ನಾವು ಕ್ರಿಸ್ತನಂತೆ ಶುದ್ಧರಾಗಿ ನಡೆಯಬೇಕೆಂಬುದೇ ಆತನ ಒಂದು ಮಹಿಮೆಯ ಆಲೋಚನೆ ಆಗಿದೆ. ಅದಕ್ಕಾಗಿ ಒಬ್ಬ ಕ್ರಿಸ್ತನಲ್ಲಿರುವಂಥ ದೇವರ ಮಕ್ಕಳು ನಾವಂದ್ರೆ ನಮ್ಮ ಒಂದು ಯೋಗ್ಯತೆ ಏನಂದ್ರೆ ನಾವು ಯಾವಾಗಲೂ ಪರಿಶುದ್ಧತೆಯನ್ನು ಈ ಭೂಮಿಯ ಮೇಲೆ ಅಭ್ಯಾಸ ಮಾಡಬೇಕು. ಪ್ರಿಯರೇ, ನಾವು ಲೋಕದಲ್ಲಿ ಎಲ್ಲ ಕಡೆಗಳಲ್ಲಿ ನೋಡುವಾಗ ಮಲಿನತ್ವ ತುಂಬಿ ಹಾಕಲ್ಪಟ್ಟಿದೆ. ಎಲ್ಲ ಪ್ರತಿಯೊಂದೊಂದು ಹೆಜ್ಜೆಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಮಾತುಗಳಲ್ಲಿ, ನೋಟಗಳಲ್ಲಿ, ನಾವು ಕೇಳುವಂಥ ವಿಷಯಗಳಲ್ಲಿ ಅಲ್ಲಿ ಅಶುದ್ಧತೆ ತುಂಬಿ ಹಾಕಲ್ಪಟ್ಟಿದೆ. ಲೋಕದ ಜನರನ್ನು ನೋಡುವಾಗ ಅವರೆಲ್ಲರೂ ದೇವರಿಂದ ದೂರವಾಗಿ ನಾಶನದ ಸಂಗತಿಗಳಿಂದ ತುಂಬಲ್ಪಟ್ಟಿರುವುದನ್ನು ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ಒಬ್ಬ ದೇವರ ಮಕ್ಕಳಲ್ಲಿ ಆ ಪರಿಶುದ್ಧತೆಯನ್ನು ಅಭ್ಯಾಸ ಮಾಡುವುದು, ಪರಿಶುದ್ಧತೆಯನ್ನು ಲೋಕಕ್ಕೆ ಪ್ರಕಟಗೊಳಿಸುವುದು ಅವರ ಕರ್ತವ್ಯ ಎಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಮ್ಮನ್ನ ದೇವರು ಕರೆದಂಥ ಮೂಲ ಉದ್ದೇಶ ಅದು ನಾವು ಪರಿಶುದ್ಧರಾಗಿ ದೋಷವಿಲ್ಲದವರಾಗಿರಬೇಕೆಂಬುದೇ. ನೀವು ಒಂದು ವೇಳೆ ಎಫೆಸದವ್ರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ನಾವು ನೋಡುವಾಗ ಹೇಗಂದ್ರೆ, ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರಾಗಿರಬೇಕೆಂದು ನಮ್ಮನ್ನ ಜಗದುತ್ಪತ್ತಿಗೆ ಮುಂಚೆಯೇ ಆಯ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ನಮ್ಮನ್ನು ಆಯ್ಕೆ ಮಾಡಿಕೊಂಡ ಮೂಲ ಉದ್ದೇಶ ನಾವು ಪರಿಶುದ್ಧರು ದೋಷವಿಲ್ಲದವರಾಗಿರಬೇಕೆಂಬುದಾಗಿ ಕರ್ತನ ಒಂದು ಆಲೋಚನೆ ಪ್ರೇರಣೆ. ಅದಕ್ಕಾಗಿ ನಾವು ನಮ್ಮ ಯೋಗ್ಯತೆಗಳನ್ನು, ನಮ್ಮ ಕರೆಯನ್ನು ಅರ್ಥ ಮಾಡಿಕೊಂಡವರಾಗಿರ್ಬೇಕು. ಯಾಕಂದರೆ ನಾನು ಮುಂಚೆ ಹೇಳಿದಂತೆ ಲೋಕದ ಪ್ರತಿ ಕ್ಷೇತ್ರಗಳಲ್ಲಿ ನೋಡುವಾಗ ಅಶುದ್ಧತೆ, ಅಶುದ್ಧತೆ, ಅಶುದ್ಧತೆ ತುಂಬಿ ಹಾಕಲ್ಪಟ್ಟಿದೆ. ಅದಕ್ಕಾಗಿ ದೇವರು ನಮ್ಗೆ ಹೇಳೋದು, ನೀವು ಬಂಡುತನಕ್ಕೆ ಕರೆಯಲ್ಪಟ್ಟವರಾಗಿರದೆ ಶುದ್ಧಾಚಾರವನ್ನು ನೆರವೇರಿಸುವವರಾಗಿರಬೇಕೆಂಬುದು ನೀವು ಕರೆಯಲ್ಪಟ್ಟಿದ್ದೀರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ನಾವು ಅದನ್ನು ಒಂದು ತೆಸಲೋನಿಕ ನಾಲ್ಕನೇ ಅಧ್ಯಾಯದ ಮೂರನೇ ವಚನದಿಂದ ನೋಡುವಾಗ, ದೇವರ ಚಿತ್ತವೇನೆಂದರೆ ನೀವು ಶುದ್ಧರಾಗಿರಬೇಕೆಂಬುದೇ. ಆದ್ದರಿಂದ ಹಾದರಕ್ಕೆ ದೂರವಾಗಿರಬೇಕು. ದೇವರನ್ನರಿಯದ ಅನ್ಯ ಜನಗಳಂತೆ ಕಾಮಾಭಿಲಾಷೆಗೆ ಒಳಪಡದೆ ನಿಮ್ಮಲ್ಲಿ ಪ್ರತಿಯೊಬ್ಬನು ಪವಿತ್ರವಾದ ಮನಸ್ಸಿನಿಂದ ಘನತೆಯಿಂದ ಧರ್ಮಪತ್ನಿಯನ್ನು ಸಂಪಾದಿಸಿಕೊಳ್ಳುವುದಕ್ಕೆ ತಿಳಿದಿರಬೇಕು.
ಈ ವಿಷಯದಲ್ಲಿ ಯಾರು ತನ್ನ ಸಹೋದರನನ್ನು ವಂಚಿಸಿ ಕೇಡು ಮಾಡಬಾರ್ದು. ಪ್ರಿಯರೇ, ಇಲ್ಲಿ ಪೂರ್ಣವಾಗಿ ಒಂದು ಎಕ್ಸ್ಪ್ಲನೇಷನ್ ಏನಿದೆ ಅಂದರೆ ಪರಿಶುದ್ಧತೆ, ಪರಿಶುದ್ಧತೆ. ಯಾಕಂದರೆ ಮೊಟ್ಟ ಮೊದಲನೇದಾಗಿ ಈ ಲೋಕದಲ್ಲಿ ತುಂಬಿ ಹಾಕಲ್ಪಟ್ಟಿರುವಂಥ ಮೊಟ್ಟ ಮೊದಲನೇ ಸಂಗತಿ ಅದು ಹಾದರತನ, ವ್ಯಭಿಚಾರ. ಪ್ರಿಯರೇ, ಅದಕ್ಕಾಗಿ ಶುದ್ಧತೆ ಅಲ್ಲಿಂದಲೇ ಪ್ರಾರಂಭವಾಗಬೇಕು ನನ್ನ ಪ್ರಿಯರೇ. ವ್ಯಭಿಚಾರದ ಸಂಗತಿಗಳು ಮನುಷ್ಯನಲ್ಲಿ ಈಗ ಬಹಳಷ್ಟು ತುಂಬಿ ಹಾಕಲ್ಪಟ್ಟಿರುವುದರಿಂದ ಅಲ್ಲಿ ಪ್ರಾಮುಖ್ಯವಾಗಿ ಪರಿಶುದ್ಧತೆಯನ್ನು ಅಭ್ಯಾಸ ಮಾಡುವುದು ಅಗತ್ಯ. ಪರಿಶುದ್ಧತೆ ಇಲ್ಲದೆ ನಾವು ಎಂದಿಗೂ ದೇವರ ಸಂಗಡ ಒಂದು ಸಂಬಂಧ ಇಟ್ಟುಕೊಳ್ಳುವುದಕ್ಕೆ ಆಗುವುದೇ ಇಲ್ಲ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಕಡಾಖಂಡಿತವಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ನಾ ನೇರವಾಗಿ ನಾವು ನೋಡ್ಕೊಳ್ತೇವೆ. ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡ್ರಿ. ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನು ಕಾಣುವುದೇ ಇಲ್ಲ. ಪ್ರಿಯರೇ, ಪರಿಶುದ್ಧತೆಯನ್ನು ಹೊಂದುವುದಕ್ಕೆ ಪ್ರಯತ್ನ, ಬಹಳ ಪ್ರಯತ್ನ ಇರಬೇಕು ನನ್ನ ಪ್ರಿಯ ದೇವಜನರೇ. ಯಾಕಂದರೆ ದೇವರ ವಾಕ್ಯ ಯೇಸುನೇ ನೇರವಾಗಿ ಹೇಳಿದರು, ನಿರ್ಮಲ ಹೃದಯವುಳ್ಳವರು ಮಾತ್ರವೇ ದೇವರನ್ನು ನೋಡುವುದಕ್ಕೆ ಸಾಧ್ಯ. ಅಂದರೆ ಪರಿಶುದ್ಧ ಹೃದಯವುಳ್ಳವರು ಮಾತ್ರವೇ ದೇವರನ್ನು ನೋಡುವುದಕ್ಕೆ ಸಾಧ್ಯ. ಪರಿಶುದ್ಧತೆ ಇಲ್ಲದೆ ನೀನು ದೇವರು ನೋಡುವುದಕ್ಕೆ ಅಸಾಧ್ಯ. ಅದಕ್ಕಾಗಿ ನಮಗೆ ಕರೆ, ಒಂದು ದೊಡ್ಡದಾದಂಥ ಕರೆ ಏನಂದರೆ ನಮ್ಮಲ್ಲಿ ಪರಿಶುದ್ಧತೆಯನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡುವುದಕ್ಕೆ ನಾವು ಮನಸ್ಸು ಮಾಡಬೇಕು. ಯಾಕಂದರೆ ಯೇಸು ಪರಿಶುದ್ಧನಾಗಿರುವವನು ನಮ್ಮನ್ನು ಆತಂತ ಪರಿಶುದ್ಧರನ್ನಾಗಿ ನೋಡುವುದಕ್ಕೆ ಮನಸ್ಸು ಮಾಡುವವನು. ಮತ್ತಾಯ ಐದನೇ ಅಧ್ಯಾಯದ ನಲವತ್ತೆಂಟನೇ ವಚನ, ಆತನು ಯಾವ ದೋಷವಿಲ್ಲದವನಾಗಿರುವಂತೆ ನೀವು ದೋಷವಿಲ್ಲದವರಾಗಿರಬೇಕೆಂಬುದಾಗಿ ಕರೆಯಲ್ ಕೊಡ ಕೊಟ್ಟಲ್ಪಟ್ಟಿದೆ. ಒಂದು ಪೇತ್ರ ಒಂದನೇ ಅಧ್ಯಾಯದ ಹದಿನೈದು ಹದಿನಾರನೇ ವಚನದಲ್ಲಿ ನನ್ನ ದೇವರು ಪರಿಶುದ್ಧನಾಗಿರುವುದರಿಂದ ನೀವು ಆತನಂತೆ ಪರಿಶುದ್ಧರಾಗಿರಿ ಎಂಬುದಾಗಿ ಕರೆ ಕೊಡಲ್ಪಟ್ಟಿದೆ. ಅದಕ್ಕಾಗಿ ನಾವು ಈ ನಮಗೆ ಕೊಟ್ಟ ಕರೆಯನ್ನು ತಿಳಿದುಕೊಂಡವರಾಗಿ ಆತನ ಮಹಿಮೆಗಾಗಿ ಪರಿಶುದ್ಧತೆಯನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.